ಹುಡುಗರಿಗೆಲ್ಲ ಇದು ಮಾಡ್ರಿ ಅಂತೇಳಿ ನಾ ಹಾಡ್ನಿ. ಅದಕ್ಕೊಂದು ಮಾತಂದ್ರು, ನೀವು ಮಾಡ್ಕೊರಿ ಯಾರು ಬೇಡ ಅಂತಂದ್ರ. ಅಣ್ಣ, ನಾವು ಹುಟ್ಟುವಾಗ ಇಷ್ಟು ಚಂದ ನಮ್ಮ ಅವ್ವ ನಮ್ಮನ್ನ ಹಡ್ದ, ನಾವ್ ಯಾವ್ದಕ್ ಮಾಡ್ಕೊಂಡು?
ನೀವು ಸಂಕಟ ಯಾಕ್ ಪಡ್ತೀರಿ? ಅದನ್ನ ಕೇಳ್ತೀರ ಅದ್ರೊಳಗ.
ಸಂಕಟ ಪಡ್ಕೋದಲ್ಲ ನಾವು, ನೀವು ಚಂದ ಹುಟ್ಟಿಲ್ಲ, ನಾನು ಕೊರಗಷ್ಟೇ ನಮಗೆ ಪಾಪ ಮೇಕಪ್ ಮಾಡ್ಕೋತಾರೆ.
ಅಲ್ಲ, ಯಾಕೆ ಹೆಂಗಿದ್ರು ಅವ್ರ ಮುದ್ದ ಇರುತ್ತ ನೀ.
ಆತ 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 ಆತ, ಮತ್ತೆ ಜಗಳ ಆಡೋಣ ಅಂತ ಬೇಡ ಸಾಕು.
ಈಗ ಮುಗಿಸ್ತೀರೇನು ಇಲ್ರಿ? ಅಲ್ಲ, ಇದನ್ನ ಮಾಡ್ಕೋತ ಅವ್ರಿಗೂ ಹೊಡೆದ ಹೊಡಿತಾರ. ಅದು ಅವರು ಅವ್ರವ್ರ ಫೀಲಿಂಗ್ ನೆನಪು ಮಾಡ್ಕೊಡು. ಏನ್ ನಿಮ್ಮದು ಅಲ್ಲಿಂದ ಸಂಬಂಧ, ಅವ್ರವ್ರದ್ದು ವೈಯಕ್ತಿಕ ಅದಾವ ಇಲ್ಲೆಲ್ಲ. ಸೊ ಫ್ಯಾಂಟಾಸ್ಟಿಕ್. ಬೊಂಬಾಟ ಬಸಣ್ಣ ಬಾ ಇಲ್ಲಿ ಒಂದು ನಿಮಿಷ ಬಾ. Balu Belagundi ಅವರು ಇಬ್ರು ಬರ್ರಿ, ಒಂದು ನಿಮಿಷ ಇರ್ಲಿ. ನಿಜವಾಗ್ಲೂ ಇವತ್ತು ಕರ್ನಾಟಕದೊಳಗ ನೀವಿಷ್ಟು ಫೇಮಸ್ ಆಗಿರಿ ಅಂದ್ರ ಅದು ಒಂದು ಹೆಣ್ಣಿನಿಂದ ಅಲ್ವಾ? ಒಂದು ಹೆಣ್ಣಿನ ಹಾಡಿನ ಸ್ಫೂರ್ತಿ ತಾನೇ? ಒಂದ್ಸಲ ಚಪ್ಪಾಳಿ ಬರ್ಲಿ.
ಹೌದ್ರಿ, ಹೌದು.
ಪ್ರತಿಯೊಂದು ಗಂಡಿನ ಯಶಸ್ಸಿನ ಹಿಂದೆ ಒಬ್ಬಳು ಹೆಣ್ಣು ಇರ್ತಾಳೆ ಅನ್ನೋದನ್ನ ಯಾವತ್ತಿಗೂ ಮರಿಬಾರ್ದು. ಸೊ ಹಾಗಾಗಿ ಬಾಳು ಅಣ್ಣ, ನೀನೇ ಆಗ್ಲಿ, ನಮ್ಮ ಬೊಂಬಾಟ ಬಸವಣ್ಣನ ಆಗ್ಲಿ, ಇವತ್ತು ನಾವೇ ಆಗ್ಲಿ, ಯಾರೇ ಆಗ್ಲಿ, ಪ್ರತಿಯೊಂದಕ್ಕೂ ಸ್ಫೂರ್ತಿ ಅಂದ್ರೆ ಒಂದು ಹೆಣ್ಣು. ಸೊ ಹಾಗಾಗಿ ಆ ಹೆಣ್ಣು ಪ್ರತಿಯೊಬ್ಬರ ಲೈಫ್ನೊಳಗೆ ಬರ್ತಾ ಇರ್ತಾಳೆ, ಪ್ರತಿಯೊಂದು ಪಾಠಗಳನ್ನು ಕಲಿಸ್ತಾನೆ ಇರ್ತಾಳೆ, ಹಾಗೆ ನಿಮ್ಮ ಜೀವನದ ತಪ್ಪುಗಳನ್ನ ತಿದ್ದುತ್ತಾನೆ ಇರ್ತಾಳೆ. ಹಾಗಾಗಿ ಈ ಹಾಡುಗಳು ಹೀಗೆ ಬರ್ತಾನೆ ಇರುತ್ತೆ. ಒಂದ್ಸಲ ಚಪ್ಪಾಳೆಗಳು ಬರ್ಲಿ. Thank you. ನಿಮ್ಮ ಜೀವನದೊಳಗ ನಾ ಇರೋದನ್ನ ಹೇಳ್ತಾ ಇದ್ದೇನೆ, ಸಪೋರ್ಟರ್ಸ್ ಅಂತಲ್ಲ.
ಸಪೋರ್ಟರ್ಸ್, ಸಪೋರ್ಟರ್ಸ್.
ಸೊ ಯಾವಾಗ್ಲೂ ಕೂಡ ಆಲ್ವೇಸ್ ಸಪೋರ್ಟಿಂಗ್ you. Okay, ಧನ್ಯವಾದಗಳು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಸ್ಟೇಜ್ ಮೇಲೆ ಬಾಳ್ ಮಂದಿ ನಿಂದಿರ್ಬಾರ್ರಿ, ಇನ್ನ ನವ ಜೋಡಿಗಳು ವೇದಿಕೆಗೆ ಬರ್ತಾರೆ. ಆಮೇಲೆ ಬಂದ ಮೇಲೆ ತಾವೆಲ್ಲರೂ ಶುಭ ಹಾರೈಸಿದ್ದಕ್ಕೆ ವೇದಿಕೆಯ ಬಲಭಾಗ.